ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಇದೆರಡು ಬೇರೆ ಬೇರೆ ಅಂತ, ಇವತ್ತು ಗೊತ್ತಾಯಿತು ನನಗೆ. ಇದು ಹರಳೆಣ್ಣೆ, ಗಾಣದ ಎಣ್ಣೆ ಅಂತ ಹಾಕಿದ್ದಾರೆ ನೋಡಿ, ಎಲ್ಲ ಗಾಣದಲ್ಲೇ ಮಾಡಿರೋ ಅಂಥದ್ದಂತೆ. ಅಲ್ಲಿಂದ ರೋಡ್ ಮೇಲೆ ಬಂದ್ವಲ್ಲ, ಅದಕ್ಕೆ ಲೇಟ್ ಆಗಿಬಿಡ್ತು. ಸೊ ಒಂದು 15 ನಿಮಿಷ ಟ್ರೈನ್ ಹೋಗೋ ಒಂದು 15 ನಿಮಿಷ ಆಗ್ಬಿಟ್ಟಿತ್ತು ಆಲ್ರೆಡಿ. ಬಂದರೆ ಸುಮ್ಮನೆ ಇವಾಗ 8:40 ಗಂಟ ಇಲ್ಲೇ ವೆಯ್ಟ್ ಮಾಡಬೇಕು. ಸೊ ವಿಧಿ ಇಲ್ಲ, ಹೋಗೋಷ್ಟ್ರಲ್ಲಿ 10 ಗಂಟೆ ಮೇಲೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ಬೇಗ ಬೇಗ ಜೋಡಿಸ್ಕೋಬೇಕು ಟ್ರೇಗಳನ್ನೆಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಮ್ಯಾನೇಜ್ ಮಾಡಬೇಕು. Hi, hello, good morning. ಇವತ್ತು 88ನೇ ದಿನದ vlog. ಬೆಳಿಗ್ಗೆ ಎದ್ದಿದ್ದು ಲೇಟಾಗಿ ಟ್ರೈನು ಹೋಯ್ತು. ಇವಾಗ 8:40ಕ್ಕೆ ಒಂದು ಟ್ರೈನ್ ಇದೆ. ಸೊ ಅಲ್ಲಿವರೆಗೂ ವೆಯ್ಟಿಂಗು. ಸಾರಿ, ಅದು ಎದ್ದಿದ್ದಕ್ಕೆ ಲೇಟ್ ಆಗಿರೋದಲ್ಲ, ಅದು ಮೆಟ್ರೋ ಸ್ಟೇಷನ್ಗೆ ಅಲೋ ಇರುತ್ತೆ ಅಂದ್ಕೊಂಡಿದ್ದು. ನೋಡಿದ್ರೆ ಅದು 7 ಗಂಟೆಗೆ ಓಪನ್ ಅಂತೆ. ನಾವು ಅಲ್ಲಿಗೆ ಮೆಟ್ರೋ ಸ್ಟೇಷನ್ಗೆ ಬಂದಿರೋದು ಕರೆಕ್ಟಾಗಿ 6 ಗಂಟೆ, 6 ಗಂಟೆಗಿನ್ನೂ ಮುಂಚೆನೇ ಇತ್ತು. ಸೊ 7 ಗಂಟೆಗೆ ಓಪನ್ ಅಂದರು. ಅಲ್ಲಿಂದ ರೋಡ್ ಮೇಲೆ ಬಂದ್ವಲ್ಲ, ಅದಕ್ಕೆ ಲೇಟ್ ಆಗಿಬಿಡ್ತು. ಸೊ ಒಂದು 15 ನಿಮಿಷ ಟ್ರೈನ್ ಹೋಗೋ ಒಂದು 15 ನಿಮಿಷ ಆಗ್ಬಿಟ್ಟಿತ್ತು ಆಲ್ರೆಡಿ. ಬಂದರೆ ಸುಮ್ಮನೆ ಇವಾಗ 8:40 ಗಂಟ ಇಲ್ಲೇ ವೆಯ್ಟ್ ಮಾಡಬೇಕು. ಸೊ ವಿಧಿ ಇಲ್ಲ, ಹೋಗೋಷ್ಟ್ರಲ್ಲಿ 10 ಗಂಟೆ ಮೇಲೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ಬೇಗ ಬೇಗ ಜೋಡಿಸ್ಕೋಬೇಕು ಟ್ರೇಗಳನ್ನೆಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಮ್ಯಾನೇಜ್ ಮಾಡಬೇಕು. ನೋಡಿ, ಇದು ಪ್ಯೂರು ತೆಂಗಿನ ಎಣ್ಣೆ ಅಂತ ಹೇಳ್ತಾರೆ. ತೆಂಗಿನಕಾಯಲ್ಲಿ ತುರಿದು ಆಮೇಲೆ ಎಣ್ಣೆ ತೆಗಿತಾರಲ್ಲ, ರುಬ್ಬಿ, ಆ ಥರದ್ದಲ್ಲಿ ಮಾಡಿರೋಂಥದ್ದು. ಸೊ ಇದು ಕೊಬ್ಬರಿ ಆಯಿಲು, ಕೊಬ್ಬರಿಲಿ ತೆಗ್ದಿರೋಂಥ ಎಣ್ಣೆ. ಆ್ಯಕ್ಚುಲಿ ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಇದೆರಡು ಬೇರೆ ಬೇರೆ ಅಂತ, ಇವತ್ತು ಗೊತ್ತಾಯಿತು ನನಗೆ.
ಇದು ಹರಳೆಣ್ಣೆ, ಗಾಣದ ಎಣ್ಣೆ ಅಂತ ಹಾಕಿದ್ದಾರೆ ನೋಡಿ. ಎಲ್ಲ ಗಾಣದಲ್ಲೇ ಮಾಡಿರೋ ಅಂಥದ್ದಂತೆ. ಈ ಪ್ಯಾಕೆಟಲ್ಲಿ ನೋಡಿ ಎಲ್ಲ ಒಂಥರ ಶಕೆ ಆದಂಗೆ ಆಗಿದೆ. ಅದು ಒಂದು ಪ್ಯಾಕೆಟ್ ಅಂದ್ಕೊಂಡ್ರೆ ಎಲ್ಲ ಪ್ಯಾಕೆಟಲ್ಲೂ ಆಗಿದೆ. ಇದರಲ್ಲೂ ಅಷ್ಟೇ ಮಳೆ ಬರೋ ಥರ ಇದೆ. ಇಲ್ಲಿ ಒಂಥರ ಶಕೆ ವೆದರ್ ಆಗ್ತಾಯಿತ್ತು. ನಾನು ಯಾಕೆ ಎಲ್ಲ ಕವರಲ್ಲೂ ಒಂಥರ ಶಕೆ ಶಕೆ ಆಗಿದೆಯಲ್ಲ ಅಂತ ನೋಡ್ತಾ ಇದ್ದೆ. ಕೆಲವೊಂದು ಕವರ್ಗಳಲ್ಲಿ ಒಂಥರ ಶಕೆ ವಾತಾವರಣ ಥರನೇ ಇತ್ತು. ಆಮೇಲೆ ನೋಡಿ ಗೊತ್ತಾಯ್ತು ನನಗೆ. ಆಮೇಲೆ ಒಳಗಡೆ ಈ ಕವರಲ್ಲಿ ಕೂಡ ಹಂಗೆ ಆಗಿತ್ತು ಒಳಗಡೆ ಎಲ್ಲ. ಇದು ಮಳೇಲಿ ಏನು ನೆಂದಿಲ್ಲ, ಬಟ್ ನಾನು ತೆಗ್ದು ನೋಡೋದ್ಮೇಲೆ ಒಳಗಡೆ ಎಲ್ಲ ಬಿಸಿ ಬಿಸಿ ಆಗ್ತಾಯಿತ್ತು ಇದ್ರೊಳಗಡೆ. ಸೊ ಒಂಥರ ಏನು ಹಿಂಗಿದೆಯಲ್ಲ ಅಂತ ಅನ್ನಿಸ್ತು ನನಗೂ. ಸೊ ಅದರಿಂದ ಗೊತ್ತಾಗುತ್ತೆ ಮಣ್ಣಲ್ಲೂ ಜೀವ ಇದೆ ಅಂತ. ಮತ್ತು ಇದರಲ್ಲೂ ಇದೆ ನೋಡಿ, ಇಲ್ಲಿ ನೋಡಿ ಒಳಗಡೆ ಎಲ್ಲ ಸೆಕೆ ಆಗ್ತಿರುವಂಥದ್ದು. ಮಣ್ಣಿಗೂ ಜೀವ.
ಸೊ ಮಕ್ಕಳೆಲ್ಲ ಒಳ್ಳೆ ಮನಸ್ಸಿಂದ ಪ್ರೋಗ್ರಾಮ್ ಸಕ್ಸಸ್ ಆಗಲಿ ಅಂತ ಕೇಳ್ಕೊಂಡು ದೀಪ ಬೆಳಗಿಸಿ.
ಎಲ್ಲ ಪೇರೆಂಟ್ಸ್ ಎಲ್ಲ ಒಂದ್ಸಲ ಕ್ಲಾಪ್ ಕೊಡ್ಬೇಕಪ್ಪ ಮಕ್ಕಳಿಗೆ.
ಏ ಯಾರು
ಯಾರನ್ನು ಮೆಚ್ಚೋಕ್ಕೋಸ್ಕರ ಜೀವನ ಮಾಡ್ಬೇಡ, ನೀನ್ ಇಷ್ಟ ಬಂದಂತೆ ಜೀವನ ಮಾಡು. ನಮ್ ಜನರು ದೇವ್ರನ್ನೇ ಮೆಚ್ಚಲಿಲ್ಲ, ಇನ್ನು ನೀನ್ ಯಾವ ಲೆಕ್ಕ?
ಇವಾಗ ಟೈಮು ಕರೆಕ್ಟಾಗಿ 8:15.
ಸೊ ಬೇಗ ಮುಗಿಸಿ.
ಮನೆಗೆ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ, ಹೊರಡ್ತೀವಿ ಇವಾಗ.
ಅಂಡ್ ರೀಲ್ಸ್ ಇಲ್ಲಿಗೆ ಲಾಸ್ಟ್ ಆಗಿದೆ. ಮಕ್ಳೇನಿದ್ದಾರೆ ಅಷ್ಟಷ್ಟೇ.
ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ, ಇವಾಗ ಹೊರಡೋದೆ. ಓ ಬಸ್ ಇಲ್ಲ ಏನಿಲ್ಲ, ಅತ್ತಾಗೆ ಹೋಗೋದ. ಟ್ರೈನು ಮಿಸ್ ಆಯಿತು, ಬಸ್ಸು ಹೋಯ್ತು. ಬಸ್ಸು ಯಾವುದು ಸಿಗ್ತಾನೂ ಇಲ್ಲ, ಏನೂ ಇಲ್ಲ. ಬಸ್ಸು ಸಿಗಲಿಲ್ಲ, ಏನೂ ಇಲ್ಲ. ಮತ್ತೆ ಟ್ರೈನ್ ಸ್ಟೇಷನ್ಗೆ ವಾಪಸ್ ಬಂದಿದ್ದೀವಿ. ಇವಾಗ 10:30 ಟೈಮು, 12 ಗಂಟೆಗೆ ಟೈಮ್ ಇದೆ.
2 ನಿಮಿಷ ಟೈಮು ವೇಸ್ಟ್ ಆಗಿದ್ದಕ್ಕೆ, ಲೇಟ್ ಆಗಿದ್ದಕ್ಕೆ ಟ್ರೈನ್ ಸಿಗಲಿಲ್ಲ. ಸೊ ಬಸ್ ಸ್ಟ್ಯಾಂಡ್ ಹೋಗಿ ಬಸ್ಸನ್ನು ವಿಚಾರಿಸ್ಕೊಂಡು ಬಂದು, ಮತ್ತೆ ಬಂದು ಊಟ ಮಾಡಿಬಿಟ್ಟು ಇಲ್ಲೇ ಬಂದ್ಬಿಟ್ಟು ಇವಾಗ ವೇಟಿಂಗಲ್ಲಿ ಇದ್ದೀವಿ. ಸೊ ಇನ್ನೂ ಹೊರಟಿಲ್ಲ. ಸೊ 1:30ಗೆ ಟ್ರೈನ್ ಇದೆ. ಸೊ ಅಲ್ಲಿವರೆಗೂ ಏನು ಮಾಡೋದಂತ ಗೊತ್ತಿಲ್ಲ. ಸುಮ್ಮನೆ ರೆಸ್ಟ್ ಮಾಡೋಣ ಅಂತ ಇಲ್ಲಿರೋ ವಿಶ್ರಾಂತಿ ಇದು ಏನೋ ಒಂದು ಕೊಠಡಿ ಅಂತ ಏನೋ ಇದೆ ಇಲ್ಲಿ, ವೇಟಿಂಗ್ ರೂಮ್ ಅಂತ. ಸೊ ಅಲ್ಲೇ ಇದ್ದೀವಿ. ಸೊ ಇವತ್ತಿನವರೆಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದೇ ಇಲ್ಲ. So first experience. ಎಷ್ಟೋ ಜನ ನಮ್ಮ ಪರಿಸ್ಥಿತಿ ಮತ್ತು ನಮ್ಮ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ದೇ ಮಾತಾಡ್ತಾರೆ. ಸೊ ಪ್ರತಿ ಒಂದು ಸಿಚುವೇಶನ್ನು ವೀಡಿಯೋ ಮಾಡಿ ಹಾಕಿದರೆ ಸೊ ನಮ್ಮ ಲೈಫ್ ಏನು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೋದು.